Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಇವತ್ತು ಬೆಳಿಗ್ಗೆಯಿಂದ ಲಾಗ್ ಮಾಡಲಿಲ್ಲ, ಇವಾಗ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ಲಾಗ್ನ. ನಾವಾಗ ಸ್ವಲ್ಪ ಹುಷಾರಿಲ್ಲ, ಜ್ವರ ಬಂದಿತ್ತು ನಿನ್ನೆ, ಫುಲ್ ಬೆಂಕಿಯಾಗಿತ್ತು ಮೈ, ಜ್ವರ ಬಂದಿತ್ತು. ನಿನ್ನೆ ಒಂದೇ ಸಲ ಮಾಡಿದ್ಲು ಮೋಷನ್, ಇವತ್ತು ಲೂಸ್ ಮೋಷನ್ ಸ್ಟಾರ್ಟ್ ಆಗಿಬಿಟ್ಟೈತಿ ಪಾಪ, ಫುಲ್ ಸುಸ್ತಾಗ್ಬಿಟ್ಟಾಳ ಆಕಿ. ಇಲ್ಲೇ ಕೂತಾಳೆ ಈಗ. ಒಂದು ಎರಡು ಸಲ ನಾ ಮಾಡ್ಕೊಂಡ್ಲು. ಹಾಗಾಗಿ ಆಕಿದು ಮಾಡಿ ಮಾಡಿ ನನಗೂ ಸುಸ್ತಾಗೈತಿ, ಆಕಿಗೆ ಸುಸ್ತಾಗೈತಿ. ಮಾಮೂಲಿ ಒನ್ ಟೈಮ್ ಹೋಗ್ಬಿಟ್ರೆ ಏನೂ ಆಗೋದಿಲ್ಲ, ಸುಸ್ತು ಅನ್ಸೋದಿಲ್ಲ ಆಕಿಗೆ. ಅದು ಲೂಸ್ ಮೋಷನ್ ನೋಡ್ರಿ, ಹಂಗಾಗಿ ಆಕಿಗೆ ಫುಲ್ಲು ಸುಸ್ತಾದಂಗೆ ಆಗ್ಯಾಳ. ಆಕಿ ಸಣ್ಣಾಕಿಗಿನೂ ಜ್ವರ ಬಂದವು ಇವತ್ತು. ಇಲ್ಲೇ ಬಂದ್ಲು ನೋಡ್ರಿ. ಹೌದಾ, ಹನಿಕೆ ಹಾಕಕ್ಕೆ ನಿಂತ್ಲು. ಬಾ ಈ ಕಡೆ ಬಾ, ಈ ಕಡೆ ಬಾ, ಇಲ್ಲಿ ಬಾ ಬಾ, ಹ್ಞೂ ಬಾ. ಆದರೂ ಆವಾಜ್ ಕಡಿಮೆ ಆಗಲ್ಲ ಆಕಿ. ಹಾಂ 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 ಇಲ್ಲದಾಳ್ರಿ. ಆಕಿಗೆ ಅನ್ನ ಮೊಸರು ಉಪ್ಪು ಹಾಕಿ ಕಲಿಸ್ಕೊಟ್ಟಿನಿ. ನಾವ್ಯಾಗ ಉಣಿಸ್ಬೇಕೀಗ, ಆಕಿ ತಿನ್ನಲಿ ಅಂತಂದು ಬಿಟ್ಟಿನಿ. ಅದಕ್ಕೆ ಅನ್ನ ಮೊಸರು ತಿನ್ಸಾಕತ್ತೀನಿ. ಈಕಿದು ಹೊಟ್ಟೆ ಸ್ವಲ್ಪ ಇದು ಹಾಳಾಗೈತಿ, ಕೆಟ್ಟೈತೆ ಅನ್ಸುತ್ತೆ ಬಹುಶಃ, ಏನು ಎದುರಾಗೈತೆ ಗೊತ್ತಿಲ್ಲ. ಅನ್ನ ಮೊಸರು ತಿನ್ನಿಸ್ತೀನಿ ಅಂತಂದೆ. ನನಗೂ ಅನ್ನ ಹಾಕಿಕೊಡು ಮಮ್ಮಿ ಅಂದ್ಲು. ಅದಕ್ಕೆ ಆಕಿಗೆ ಅನ್ನ ಹಾಕಿಕೊಟ್ಟಿನಿ, ತಿನ್ನಾಕತ್ತಾಳ. ಆಕಿ ತಿಂದ ಮೇಲೆ ಈಕಿ ತಿನ್ನಿಸ್ಬೇಕಂತ ವೇಟ್ ಮಾಡ್ತಾಯಿದ್ನೆ. ಅನ್ನಕ್ಕೂ ಇಡಬೇಕು, ಬಿಸಿ ಅನ್ನ ಮಾಡ್ತೀನಿರ ಅಂದೆ, ಹೊಟ್ಟೆ ಹಸ್ತೈತಂದ್ಲು. ಮಧ್ಯಾಹ್ನ ಮುಂಜಾನೆ ಮಾಡಿದ್ದದ ಅನ್ನ, ಮಧ್ಯಾಹ್ನ ಊಟನ ಮಾಡಿಲ್ಲ ಜಾಸ್ತಿ ಈಕಿ. ಹಂಗಾಗಿ ಹಂಗೆ ಉಳ್ದೈತದ, ಇನ್ನೂ ಒಂದು ಇಬ್ರು ತಿನ್ನೋ ಅಷ್ಟು. ಈಕಿನೂ ಸರಿಯಾಗಿ ಊಟ ಮಾಡಿಲ್ಲ, ಹುಷಾರಿಲ್ಲದಕ್ಕೆ ಆಕಿನೂ ಸರಿಯಾಗಿ ಊಟ ಮಾಡಲಿಲ್ಲ. ಈಗ ಹೊಟ್ಟೆ ಹಸ್ತೈತಂತ ಉಣ್ಣಾಕತ್ತಾಳ ಆಕಿ. ಈಕಿಗೆ ಊಟ ಮಾಡಿಸ್ಬೇಕು, ಫುಲ್ ಸುಸ್ತಾಗ್ಬಿಟ್ಟೈತೆ ನೋಡ್ರಿ. ಹಾಂ
ಊಟ ಮಾಡಾಕಂತೀನಿ, ಹೊಟ್ಟಿಗೆ ಹತ್ತೊಂದು ಏನಂತಾರ.
ಹಾಂ ಹಂಗ ಅದು ಹುಷಾರಿಲ್ಲ ಅಂದ್ರೆ ಏನೂ ಉಣ್ಣಂಗೆ ಆಗಲ್ಲ, ತಿನ್ನಂಗೂ ಆಗಲ್ಲ ಅದನ್ನು. ಇಷ್ಟೆಲ್ಲ ನಡೆದೈತೆ ನೋಡ್ರಿ ಇಬ್ಬರದು ಮಕ್ಕಳದು. ಈಕಿ ನೋಡ್ರಿ ಹೆಂಗಾಗ್ಯಾಳ, ಸುಸ್ತಾಗ್ಬಿಟ್ಟಾಳ ಪಾಪ. ಕಣ್ಣು ನೋಡ್ರಿ ಹೆಂಗಾಗ್ಯಾವ, ಸುಸ್ತಾಗೈತಿ ಇದು. ಇಬ್ಬರು ಟ್ಯಾಬ್ಲೆಟ್ ಕುಡ್ದಾರ, ಆಕಿಗೆ ಟ್ಯಾಬ್ಲೆಟ್ ಕುಡ್ದಾಳ, ಈಕಿನೂ ಟ್ಯಾಬ್ಲೆಟ್ ಕುಡ್ದಾಳ. ಜ್ವರದ್ದು ಜ್ವರ ಕಡಿಮೆ, ಆಕಿ ಸ್ವಲ್ಪ ಕಡಿಮೆ ಆಗೈತಿ, ಈಕಿಗೆ ಸ್ವಲ್ಪ ಕಡಿಮೆ ಆಗೈತಿ. ಇಷ್ಟೊತ್ತಂದ್ರೆ ಮೈ ಬಿಸಿ ಆಗುತ್ತೆ ಮತ್ತೆ ಟ್ಯಾಬ್ಲೆಟ್ ಅದನ್ನು ನೋಡೋಣ, ನಾಳೆ ಒಂದಿನ ನೋಡ್ತೀನಿ. ನೋಡಿಬಿಟ್ಟು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ, ಕ್ಲಿನಿಕ್ಕಿಗೆ ಕರ್ಕೊಂಡೋಗಿ ತೋರಿಸ್ಕೊಂಬರ್ತೀನಿ. ಇಬ್ರಿಗೆ ಕಡಿಮೆ ಆಗಲಿಲ್ಲ ಅಂದ್ರೆ. ಬರೀ ಇವತ್ತಿನ ವ್ಲಾಗ್ನ ಇಲ್ಲಿಂದ ಸ್ಟಾರ್ಟ್ ಮಾಡೀನಿ.
ಅದು ಇಂಜೆಕ್ಷನ್ ಹೊಡ್ಸಿದ್ರನ ಜ್ವರ ಕಡಿಮೆ ಆಗೋದು ನಮ್ಮಿಬ್ರಿಗೂ.
ಹೌದು. ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿನ್ನೆ ವಿಡಿಯೋಕ್ಕೆ ಒಬ್ರು ಕಮೆಂಟ್ ಹಾಕಿದ್ರು, ನೀವು ಮನೆ ಕಟ್ಟಸಕತ್ತೀರಣ ಅಂತ ಕೇಳಿದ್ರು ಭಾಗ್ಯ ಸಿಸ್ಟರ್. ಅವ್ರು ಭಾಳ ದಿವಸದಿಂದ ವಿಡಿಯೋ ನೋಡ್ತಾ ಇದ್ದಾರೆ. ಮತ್ತು ಬೇಗ ನೋಡಿ, ನಾ ಹಾಕಿದ ತಕ್ಷಣ ನೋಡಿ ನಂದ ಫಸ್ಟ್ ಕಮೆಂಟು, ನಂದ ಫಸ್ಟ್ ಲೈಕ್ ಅಂತ ಹೇಳಿ ಕಮೆಂಟ್ ಮಾಡ್ತಾಯಿದ್ರು ಅವಾಗೆಲ್ಲ. ಇವಾಗನೂ ಮಾಡಿರ್ತಾರೆ ಯಾವಾಗಾರ ಒಂದ್ಸಲ. ಹಾಂ, ಮನೆ ಕಟ್ಟಿಸಕತ್ತೀರನೋ ಅಂತಂದು ಕಮೆಂಟ್ ಹಾಕಿದ್ರು. ನಾವು ಮನೆ ಕಟ್ಟಿಸೋಕ್ಕಾಗತ್ತಾ ಹೇಳ್ರಿ ಬೆಂಗಳೂರೊಳಗೆ? ಜಾಗ ತೊಗೊಳಕ್ಕೆ ಬೇಕು ಲಕ್ಷಾನುಗಟ್ಲೆ ದುಡ್ಡು. ಇನ್ನು ಮನೆ ಕಟ್ಟಿಸೋದಂದ್ರೆ ಸಾಮಾನ್ಯನ ಈ ಬೆಂಗಳೂರಲ್ಲಿ? ಅದು ಒಬ್ರು ದುಡಿಮೆ ಮೇಲೆ, ಕಡಿಮೆ ಪೇಮೆಂಟು. ಮಗಳಿಗೆ ಓದಿಸ್ಬೇಕು ಆಕಿಗೆ ಚೆನ್ನಾಗಿ. ಅದ ಆಸ್ತಿ ನೋಡ್ರಿ, ಅದ ಮನೆ ಕಟ್ಟೋದು. ಆಕಿಗೇನು ಓದಿಸ್ತೀವಲ್ಲ ಅದ ಮನೆ ಕಟ್ಟೋದು.
ಹೋಗ್ತಾನ.
ತಿನ್ನ ಅದಿಷ್ಟು ನಿಧಾನವಾಗಿ ನಿಧಾನವಾಗಿ ತಿನ್ನು, ನೀರು ಕುಡಿ.
ಆಮೇಲೆ
ಈ ಕಡೆ ಬಾ. ನೋಡ್ದ್ಯಾ, ಆ ಕಡೆ ಇಡು ಹೋಗು, ತಿನ್ನೋದು ಸಾಕಾದ್ರೆ. ಈಗ ತಿನ್ನಿಸ್ಬೇಕಂತ ನಾ ವಿಡಿಯೋ ಮಾಡಕತ್ತೀನಿ. ತಿನ್ನ ಅದಿಟ್ಟು ಏಟೈತಿ ಹಿಂಗ ನೋಡ್ರಿ.
ಇಡ್ತೀನಿ ಮಾ, ಇಡ್ತೀನಿ.
ಮನೆ ಕಟ್ಟಸಕ್ಕಂತ್ರು ಈಗ ಸದ್ಯಕ್ಕಂತ್ರು ಆಗೋದಿಲ್ಲ. ಹಾಂ, ಈಗ ಸದ್ಯಕ್ಕಂತ್ರು ಸಾಧ್ಯ ಇಲ್ಲ. ಯಾಕಂದ್ರೆ ಮುಂದೆ ಏನೈತೋ ಹಣೆ ಬರ್ದಾಗ ಮನೆ ಕಟ್ಟಿಸ್ಬೇಕು, ಮನೆ ತೊಗೋಬೇಕು ಅನ್ನೋದು ಏನಾದ್ರೆ ನಮ್ಮ ಹಣೆ ಬರ್ದಾಗ ಇದ್ದಿತ್ತಂದ್ರೆ ಅದನ್ನ ಯಾರ ಕಡೆನೂ ತಪ್ಪಿಸೋಕ್ಕಾಗಲ್ಲ. ಒಟ್ಟಿನಲ್ಲಿ ಇವಾಗಂತೂ ಹೊಸ ಮನೆ ಕಟ್ಟಿಸ್ತಾ ಇಲ್ಲ, ಜಾಗನೇ ತೊಗೊಂಡಿಲ್ಲ, ಇನ್ನು ಮನೆ ಏನು ಕಟ್ಟಿಸ್ತೀವಿ ಹೇಳ್ರಿ. ಅವಾಗೆಲ್ಲ ಸಸ್ತಾದಾಗಿತ್ತು, ತೊಗೊಂಡಿದ್ರೆ ಆಕ್ಕಿತ್ತು. ನಮ್ಮ ಮನೆಯವರು ಬಂದು ಅಲ್ಲಿ 10-15 ವರ್ಷ ಆಯಿತು, 15 ವರ್ಷ ಮ್ಯಾಲೆನೇ ಆಯಿತು ಅವ್ರು ಬಂದು. ಒಂದು 20 ವರ್ಷನ ಆಗಕ್ಕೆ ಬಂತೋ ಏನೋ ಗೊತ್ತಿಲ್ಲ. ಅವ್ರು ಅವಾಗಲೇ ಬುದ್ಧಿ ಓಡಿಸಿ ತೊಗೊಂಡಿದ್ರೆ ಆಕ್ಕಿತ್ತು. ಬಟ್ ಈಗ ಆಗೋದಿಲ್ಲ ತೊಗೊಳಕ್ಕೆ. ಈಗ ಜೀವನ ಮಾಡ್ಕೊಂಡು ಹೋಗೋದ ಕಷ್ಟ ಐತಿ. ಮನೆಗೆ ಲೀಸ್ಗೆ ಹಾಕೊಳಕನ ಆಗಿಲ್ಲ ನಮಗೆ. ಹಾಗಾಗಿ ಇನ್ನು ಮನೆ ಕಟ್ಟಿಸಕ್ಕಂತೂ ಆಗೋದಿಲ್ಲ. ನೋಡೋಣ ಮುಂದೆ ದೇವರು ನಮ್ಗೇನಾದ್ರು ಆಶೀರ್ವಾದ ಮಾಡಿದ್ರೆ ತೊಗೊಂಡ್ರು ತೊಗೋಬೋದು, ಕಟ್ಟಿಸಿದ್ರು ಕಟ್ಟಿಸ್ಬೋದು, ಹೇಳೋಕ್ಕಾಗಲ್ಲ. ಟೈಮ್ ಹಿಂಗೆ ಇರೋದಿಲ್ಲ ನೋಡ್ರಿ. ಹಂಗಿದ್ದವರು ಈಗ ನೆರಳ ಕುತ್ಕೊಂಡು ಊಟ ಮಾಡ್ತೀವಿ, ಚೆನ್ನಾಗದೀವಿ. ಹೊಟ್ಟೆ ಬಟ್ಟೆಗೆ ಚೆನ್ನಾಗಿಟ್ಟಿದ್ದಾನೆ ದೇವರು. ಅವಾಗಿನ ಥರ ದುಡ್ದ ತಿನ್ನಬೇಕು ಅನ್ನೋ ಥರ ಇರಲಿಲ್ಲ. ಎಣ್ಣೆ ಖಾರ ಅನ್ನ ಊಟ ಮಾಡಿ ಜೀವನ ಮಾಡ್ತಿದ್ವಿ. ಬಿದ್ದ ಮನೆ, ಮಳೆ ಬಂದ್ರೆ ನೀರೆಲ್ಲ ಒಳಗೆ ಬರ್ತಿದ್ವು. ಅಂಥ ಮನ್ಯಾಗ ಇದ್ದು ಜೀವನ ಮಾಡಿದ್ವಿ. ಆವಾಗಿನ್ಕಿಂತ ಈಗ ಜೀವನ ಚೆನ್ನಾಗೈತಿ ಅಂತ ಹೇಳ್ಬಿಟ್ಟು ದೇವ್ರಿಗೆ thanks ಹೇಳ್ಕೊಂತ ಜೀವನ ಮಾಡ್ತಾಯಿದ್ದೀವಿ. ದೇವ್ರು ನಮ್ಗೆ ಇಷ್ಟಾದರೂ ಕೊಟ್ಟಿದ್ದಾನಲ್ಲ ಅಂತ ಹೇಳ್ಬಿಟ್ಟು ಖುಷಿಯಿಂದ ಇರ್ತೀವಿ. ನಮ್ಮ ತಂಗಿ ನಾನು ಅನ್ನ ಮಾತಾಡ್ಕೊತಿರ್ತೀವಿ ಇಬ್ಬರು ಸೇರಿದಾಗ. ಇದಕ್ಕಿಂತ ಇನ್ನು ಹೆಚ್ಚಿಂದ ಏನು ಕೇಳೋಂಗಿಲ್ಲ. ದೇವರು ನಮಗೆ ಕೊಡೋ ಟೈಮ್ ಕೊಟ್ಟ ಬಂದಾಗ ಕೊಟ್ಟ ಕೊಡ್ತಾನ ಅಂತ ಹೊಂಟೀವಿ ಜೀವನ ಮಾಡ್ಕೊಂತ. ಊರಾಗನ ಅಷ್ಟೇ, ನಮ್ಮ ತವ್ರ ಮನ್ಯಾಗನೂ ಮನೆ ಇಲ್ಲ, ಇತ್ತು ಗೌರ್ಮೆಂಟ್ ಕೊಟ್ಟಿದ್ದು. ನಾನು ಹೇಳಿದ್ದೀನಿ ಹಳೆ ವಿಡಿಯೋದಲ್ಲಿ, ಹೊಸ ಸಬ್ಸ್ಕ್ರೈಬರ್ಗೆ ಗೊತ್ತಿರೋಕ್ಕಿಲ್ಲ. ಹಳೆ ಮನೆ ಇದು ಗೌರ್ಮೆಂಟ್ ಕೊಟ್ಟಿರೋದು ಮನೆ ಇತ್ತು, ಅದನ್ನು ಮಾರಿಬಿಟ್ಟು ನಮ್ಮವ್ವ ನಂಗೆ ಮನೆ ಮದ್ವೆ ಮಾಡಿದ್ಲು. ಇವಾಗ ಊರಲ್ಲಿ ಒಂದು ಮನೇನ, ಈಗ ನಮ್ಮಮ್ಮ ಇರೋ ಮನೇನ ತಗೊಂಡಿದ್ದೀವಿ. ಬಟ್ ಅದು ಇನ್ನೂ ಅರ್ಧ ದುಡ್ಡು ಕೊಡಬೇಕು. ಅರ್ಧ ದುಡ್ಡು ಕೊಟ್ಟು ಅದನ್ನು ಅವರು ರಿಜಿಸ್ಟ್ರೇಷನ್ ಮಾಡಿಸಿಲ್ಲ. ಅದು ರಿಜಿಸ್ಟ್ರೇಷನ್ ಆದಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಆ ಮನೆ ಹಿಡಿಬೇಕಾದ್ರೆ ನಾನು ಅರ್ಧ, ನಮ್ಮ ತಂಗಿ ಅರ್ಧ ದುಡ್ಡು ಕೊಟ್ಟು ಹಿಡಿತಾ ಇದ್ದೀವಿ. ಈಗ ಆಲ್ರೆಡಿ ನಮ್ಮ ತಂಗಿ ಅರ್ಧ ದುಡ್ಡು ಕೊಟ್ಬಿಟ್ಟಿದ್ದಾಳೆ. ನಾನು ಬರೀ 50,000 ಕೊಟ್ಟಿದ್ದೀನಿ, 60,000ನ ಕೊಟ್ಟು, 50,000 ಕೊಟ್ಟಿದ್ದೀನಿ ನಾನು. ನಮ್ಮ ತಂಗಿ 2 ಲಕ್ಷ ಕೊಟ್ಟಿದ್ದಾಳೆ. ನಾವು ಇನ್ನೂ 2 ಲಕ್ಷ ರೂಪಾಯಿ ಕೊಡಬೇಕು. ಅದನ್ನು ಕೊಟ್ಟು ನಾವು ಈಗ ಮನೇನ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡ್ರೆ ನಮ್ಮದು ಅನ್ನೋದೊಂದು ಸ್ವಂತ ಮನೆ ಆಗುತ್ತೆ. ಊರಲ್ಲಿ ಆಲ್ರೆಡಿ ಅದು ಕೊಟ್ಟಿದ್ದೀವಿ, ದುಡ್ಡು ಖರೀದಿಗೆ ಅಂತಲೇ ಕೊಟ್ಟಿದ್ದೀವಿ. ಬಟ್ ರಿಜಿಸ್ಟ್ರೇಷನ್ ಆಗಿಲ್ಲ. ಅವ್ರು ಸ್ವಲ್ಪ ಲೇಟ್ ಮಾಡಾಕತ್ತಾರ ರಿಜಿಸ್ಟ್ರೇಷನ್ಗೆ. ಯಾಕಂದ್ರೆ ಅವರು ಮನೇಲಿ ಮದುವೆ ಐತಿ ಅಂತ ಹೇಳಿದರು. ಹಾಗಾಗಿ ಅದು ಈಗ ಎಲೆಕ್ಷನ್ನು ಅದು ಇದು ಬಂದು ನೋಡ್ರಿ, ಹಾಗಾಗಿ ಆಗಿಲ್ಲ. ಒಂದು ವರ್ಷ ಆಯ್ತು ಆಲ್ರೆಡಿ. ನಾವು ಕೇಳ್ತಾ ಇದ್ವಿ ಫೋನ್ ಮಾಡಿ ಮಾಡಿ, ಇಲ್ಲ ಮಾಡಿಸ್ಕೊಡ್ತೀವಿ, ಊರಲ್ಲೆಲ್ಲ ಹಿಂಗೆ ಮಾಡ್ತಾ ಇದ್ದಾರೆ, ಹಂಗಾಗಿ ಲೇಟ್ ಆಯಿತು ಅಂತ ಹೇಳಿದ್ದಾರೆ. ಹಂಗಾಗಿ ಅವರು ಎಲ್ಲ ಅವ್ರ ಕಾಗದ ಪತ್ರ ರೆಡಿ ಮಾಡಿಕೊಂಡ್ರು ಅಂದ್ರೆ ರಿಜಿಸ್ಟ್ರೇಷನ್ ಮಾಡಿಸಿದ್ರೆ ನಮಗೆ ನಮ್ಮದು ಅನ್ನೋದು ಒಂದು ಸ್ವಂತ ಮನೆ ನಮ್ಮ ತವ್ರ ಮನ್ಯಾಗ ಆಗುತ್ತೆ. ಇನ್ನು ಗಂಡನ ಮನ್ಯಾಗಂತೂ ಯಾವುದೇ ಸ್ವಂತ ಮನೆ ಇಲ್ಲ. ಇತ್ತು, 2-3 ಮನೆ ಇದ್ವು, ಎಲ್ಲ ಇತ್ತು. ಬಟ್ ಅದು ಎಲ್ಲ ಹಾಳು ಮಾಡಿ ಹೋದರು ನಮ್ಮ ಗಂಡನ ಮನೆ ಕಡೆಯಲ್ಲವರು. ನಮ್ಮ ಅತ್ತಿ ಮಾವ ಮೈದ್ನ 3 ಮಂದಿ ತೀರ್ಕೊಂಡಾರ. ಹೋಗೋದ್ರೊಳಗೆ ಎಲ್ಲನೂ ಹಾಳು ಮಾಡಿ ಹೋಗಿದ್ದಾರೆ. ಇದಕ್ಕಿಂತ ಹೆಚ್ಚಿಗೆ ನಾ ಏನು ಹೇಳಕ್ಕೆ ಹೋಗಂಗಿಲ್ಲ. ಯಾಕಂದ್ರೆ ನಮ್ಮ ಮನೆ ಮರ್ಯಾದೆ ನಾವ ತಕ್ಕೊಂಡಂಗೆ. ಎಲ್ಲರ ಮನೆಗೂ ಇದ್ದ ಇರ್ತಾವು ಜಗಳ ಸಮಸ್ಯೆಗಳು. ಏನಪ್ಪ ಅಂದರೆ ನಾವು ಈಗ ವ್ಯೂಸ್ಗೋಸ್ಕರ ನಾವು ಎಲ್ಲ ನಮ್ಮ ಫ್ಯಾಮ್ಲಿ ಮ್ಯಾಟ್ರು, ಫ್ಯಾಮ್ಲಿ ವಿಷಯನ ಸೋಷಿಯಲ್ ಮೀಡ್ಯಾದಲ್ಲಿ ಹಂಚ್ಕೊಳ್ಳೋದು ಅಷ್ಟು ಒಳ್ಳೇದಲ್ಲ. ಹಂಗಾಗಿ ನಾನು ಯಾವುದನ್ನು ಶೇರ್ ಮಾಡ್ಕೊಳಕ್ಕೆ ಹೋಗಂಗಿಲ್ಲ. ಎಲ್ಲರ ಮನೆ ದೋಸೆ ತೂತು ಅಂತಾರೆ ನೋಡ್ರಿ, ಹಂಗೆ ಎಲ್ಲರ ಮನೆ ದೋಸೆನೂ ತೂತ ಇರ್ತಾವೆ, ಎಲ್ಲರ ಮನೇಲೂ ಸಮಸ್ಯೆ ಇರ್ತಾವೆ. ಹಂಗೆ ನಮ್ಮ ಮನೇಲೂ ಕೂಡ ಸಮಸ್ಯೆ ಅದಾವು, ಬಟ್ ನಾವು ಹೇಳ್ಕೊಳಕ್ಕಿಲ್ಲ. ಬಂದಷ್ಟು ಬರಲಿ ವ್ಯೂಸ್, ಇಷ್ಟ ತೋರಿಸ್ಕೊತ ಹೋಗ್ತೀನಿ ನಾನು. ಇದನ್ನು ಏನಪ್ಪ ಅಂದರೆ ಯಾವುದೇ ಫ್ಯಾಮ್ಲಿ ಮ್ಯಾಟ್ರ್ಗಳನ್ನು ಜಾಸ್ತಿ ಶೇರ್ ಮಾಡ್ಕೊಳಕ್ಕೆ ಹೋಗಂಗಿಲ್ಲ, ಒಳ್ಳೇದನ್ನ ಅಲ್ಲ ಅದು. ಇವಾಗ ಶೇರ್ ಮಾಡ್ಕೊಂಬಿಡ್ತೀವಿ, ಮುಂದೆ ಅವು ಮನಸ್ತಾಪಗಳು ಬರ್ತಾವು. ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ನಾನು ಶೇರ್ ಮಾಡ್ಕೊಂಡಿಲ್ಲ. ಗಂಡನ ಮನೆ ಕಡೆ ಅಂತಂತೂ ಏನೂ ಇಲ್ಲ ನೋಡ್ರಿ, ಈಗ ಸದ್ಯಕ್ಕಂತೂ ಏನಿಲ್ಲ. ಅದು ನ್ಯಾಯದಾಗ ಐತಿ ಈಗ. ನಮ್ಮ ಮೈದ್ನ ಮಾರಿ ಹೋಗಿದ್ದಾನ, ಒಂದು ಸೈಟ್ ಇತ್ತು, 40-30 ಸೈಟು ಗದಗಲ್ಲಿ. ಅದನ್ನು ಮಾರಿಬಿಟ್ಟು ಅವನು ತೀರ್ಕೊಂಡು ಒಂದು ವರ್ಷ ಆಗಿಲ್ಲ ಇನ್ನೂ ಮಾರಿದಾನ. ಬಟ್ ಅಣ್ಣನ ಮಾತು, ಅಣ್ಣಗೆ ಒಂದು ಮಾತು ಹೇಳಾರ್ದನ ಮಾರಿಬಿಟ್ಟು ಹೋಗಿದಾನ. ಅದು ಕಡಿಮೆ ದುಡ್ಡಿಗೆ ಮಾರಿ ಹೋಗ್ಯಾನ. ನಮ್ಮ ಮನೆಯವರು ನಿಂತುಬಿಟ್ಟು ಅದಕ್ಕೆ ಬೋರ್ ಹಾಕಿಸಿದ್ರು, ಮನೆ ಕಟ್ಟಿಸ್ಬೇಕಂತ ಹೇಳ್ಬಿಟ್ಟು ಅಡಿಪಾಯ ಅಂತಾರೆ ನೋಡ್ರಿ, ಬುನಾದಿ ಅದೆಲ್ಲ ಹಾಕಿಸಿದ್ರು. ನಮ್ಮ ಅತ್ತಿ ಮಾವನೇ ಇದ್ರು ಅವಾಗ. ಅವರಿಬ್ಬರು ತೀರ್ಕೊಂಡ್ಮೇಲೆ ಈಗ ಮೈದ್ನ ಒಬ್ಬನ ಆಗ್ಬಿಟ್ರು ನೋಡ್ರಿ, ನಾವು ಇಲ್ಲಿ ಆಗ್ಬಿಟ್ವಿ ನಮ್ಮ ಮನೆಯವರು. ಅವನೇನೈತಿ ತಂದ ಕಾರ್ಬಾರ ಅಂತ ಹೇಳ್ಬಿಟ್ಟು ಮನೆ ಅದು ಜಾಗ ಮಾರಿಬಿಟ್ಟು ಹೋಗ್ಯಾನ, ಅಲ್ಲೇ ಪಕ್ಕದವ್ರಿಗೆ ಮಾರ್ಯಾನಂತ. ಬಟ್ ಅವು ಈಗ ನಮ್ಮ ಮನೆಯವ್ರು ಏನೈತಿ ಅಲ್ಲಿ ಇದನ್ನು ಮಾಡಿದಾರ, ಅವ್ರ ಮನೆ ಕಟ್ಟಿಸಿ ಹೆಂಗೆ ಮನೆ ಕಟ್ಟಿಸ್ತಾರ ನೋಡೋಣ. ನಾವು ಈಗ ಮನ್ಯಾಗ ಹಿರಿಯ ಅಣ್ಣನ ಬಿಟ್ಟು ಒಂದು ಮಾತನ್ನು ಕೇಳಲಾರ್ದಂಗೆ ಅವನ ವ್ಯವಹಾರದ ಮೇಲೆ ಆ ಜಾಗ ಹಿಡ್ಕೊಂಡಾರ. ಹಾಗಾಗಿ ಅದು ಇವಾಗ ಅವ್ರ ಮನೇನೂ ಕಟ್ಟಿಸ್ತಾ ಇಲ್ಲ, ಏನಿಲ್ಲ, ಹಂಗೆ ಸ್ಟಾಪ್ ಆಗೈತೆ ಅದು. ಅದೇ ನಾ ಒಂದು ಸಲ ಹೇಳಿದ್ ನೋಡ್ರಿ, ನಮ್ಗೆ ನಮ್ಮ ಮನೆಯವ್ರಿಗೆ ಭಾಳ ಮೋಸ ಆಗೈತಿ ಅಂತಂದಿದ್ನಲ್ಲ, ಇದೇ ವಿಷಯಕ್ಕೆ ಸೈಟ್ ಮಾರಿದನ ತಮ್ಮ, ಅಣ್ಣಗೆ ಹೇಳಲಾರ್ದನ, ಒಂದು ವಿಷಯನೂ ತಲುಪಿಸ್ಲಾರ್ದನ ಮನೆ ಜಾಗ ಮಾರಿಬಿಟ್ಟು ಇನ್ನೇನು ಸಾಯ್ತಾನ ಒಂದು ವಾರ ಅನ್ನೋದ್ರೊಳಗನ ಮಾರಿದನ ಅಂತಾರ. ಏನೈತೋ ನಮ್ಗಂತೂ ಗೊತ್ತಿಲ್ಲ, ನಾವು ಅಲ್ಲಿ ಜಾಸ್ತಿ ಹೋಗಲ್ಲ ಏನಿಲ್ಲ ನೋಡ್ರಿ. ನಮ್ಮ ಅತ್ತಿ ಮಾವ ಇದ್ದಾಗ ಹೋಗ್ತಿದ್ವಿ ಬರ್ತಿದ್ವಿ, ಅದು ವರ್ಷಕ್ಕೆ ಒಂದ್ಸಲ ಹಿಂಗೆ ಹೋಗ್ತಿದ್ವಿ ಅಷ್ಟೇ. ಅವರು ಇಬ್ಬರು ಇಲ್ಲ, ಅತ್ತಿ ಮಾವನೂ ಇಲ್ಲ ಈಗ. ಹಂಗಾಗಿ ಈಗ ಎಲ್ಲಿ ಹೋಗ್ಬೇಕು ಹೇಳ್ರಿ ನಾವು. ಹಂಗಾಗಿ ಎಲ್ಲಿ ಹೋಗಂಗಿಲ್ಲ. ಹೋದ್ರೆ ನಮ್ಮ ತವ್ರ ಮನೆಗೆ ಹೋಗಿರ್ತೀನಿ, ಇಲ್ಲಾಂದ್ರೆ ಇಲ್ಲ. ಅಲ್ಲಿ ಹಳ್ಳಿ ನೋಡ್ರಿ, ಅಕ್ಕಿ ನೋಡ್ರಿ ಇಲ್ವಾ, ಅದು ನೋಡಬೇಕು ಮುಂದೆ. ಅದು ನಮ್ಮ ಮನೆಯವರು ಈಗ ಟ್ರೈ ಮಾಡ್ತಾ ಇದಾರೆ ತಮ್ಮ ಹೆಸರಲ್ಲಿ ಮಾಡ್ಕೊಳಕ್ಕೆ. ನೋಡೋಣ, ಎಲ್ಲ ಊರಿಗೆ ಹೋಗಿ ಬಂದು ಎಲ್ಲ ಮಾಡ್ಕೊಂಬಂದಾರ. ಬಟ್ ಅದು ಸ್ಲೋ ನೋಡ್ರಿ, ಗೌರ್ಮೆಂಟ್ ಕೆಲಸ ಎಲ್ಲ ಸ್ಲೋ ಆಗ್ತಾವಲ್ಲ, ನೋಡೋದು. ಅವ್ರು ಏನಾದರೂ ನಮ್ಮ ಮನೆಯವ್ರೇ, ನಾವು ಏನು ಜಗಳಕ್ಕೆ ಬೀಳ್ಬೇಕು ಮಾಡ್ಬೇಕು ಅನ್ನೋದಿಲ್ಲ. ಅವ್ರೇನಾದರೂ ಬಂದು ನಮ್ಮ ಜೊತೆ ಮಾತಾಡಿದ್ರೆ ಆ ಸೈಟ್ ನೀವೇ ತೊಗೋರಿ, ನಮಗೆ ಬರೋ ಪಾಲು ಕೊಡ್ರಿ ಅಂತ ಹೇಳ್ಬಿಟ್ಟು ಕೇಳ್ರಿ ಅಂತ ನಾನೇ ಹೇಳೀನಿ. ಅವರು ನಮ್ಮ ಮನೆಯವರು ಕೂಡ ಹಂಗ ಅಂದಿದ್ದಾರೆ. ಯಾಕಂದ್ರೆ ನಾವೇನು ಅಲ್ಲಿ ಹೋಗಿರಲ್ಲ ಏನಿಲ್ಲ, ಅಲ್ಲಿ ಊರಲ್ಲಿ ಕೆಲಸ ಇರಲ್ಲ ಏನಿಲ್ಲ, ಹೋಗಿ ಏನು ಮಾಡೋದು ಹೇಳ್ರಿ. ಅಲ್ಲಿ ಇಲ್ಲಾದರೂ ಇಷ್ಟು ಜೀವನ ನಡಿತೈತಿ, ಇಲ್ಲಿ ಊರಲ್ಲಿ ಅಂತೂ ಅಷ್ಟು ಇರೋದಿಲ್ಲ. ಹಾಗಾಗಿ ಜೀವನ ನಡೆಸೋರು ನಡೆಸ್ತಾರೆ, ಯಾಕಂದ್ರೆ ಅವ್ರಿಗೆ ಅಲ್ಲಿ ಅಡ್ಜಸ್ಟ್ ಆಗಿರುತ್ತೆ, ಅವ್ರಿಗೊಂದು ಕೆಲಸ ಅನ್ನೋದು ಇರ್ತೈತಿ. ಬಟ್ ಈಗ ನಮ್ಮ ಮನೆಯವರು ದಿಢೀರಂತ ಅಲ್ಲಿ ಊರಿಗೆ ಹೋದ್ರೆ ಅಲ್ಲಿ ಕೆಲಸನೂ ಸಿಗಲ್ಲ. ಇಲ್ಲಾದ್ರೆ ಇಲ್ಲಿ ಕೆಲಸ ಐತಿ, ಜೀವನ ನಡಿತೈತಿ, ಹೊಟ್ಟೆ ಬಟ್ಟೆ ಸ್ಕೂಲಿಗೆ ಎಜುಕೇಷನು ನಡೀತಾ ಐತಿ. ಹಂಗಾಗಿ ಅವ್ರೇನಾದ್ರೂ ಹಂಗೆ ನಮ್ಮ ಜೊತೆ ಮಾತುಕತೆ ಬಂದ್ರೆ ಮುಗಿಸ್ಕೊಂಬಂದ್ಬಿಡ್ತೀವಿ ಅಷ್ಟೇ. ಅದೊಂದು ಸೈಟಿಂದು ನಮ್ಗೆ ಪೆಂಡಿಂಗ್ ಐತೆ ನೋಡ್ರಿ ಅಷ್ಟೇ, ಇನ್ನೇನಿಲ್ಲ.
ಅದು ಊರಲ್ಲಿನೂ ಕೂಡ ಪೆಂಡಿಂಗ್ ಐತಿ. ಒಟ್ಟಿನಲ್ಲಿ ಒಂದು ಡಿಕ್ಲರೇಷನ್ ಆಯ್ತು ಅಂದ್ರೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅನ್ನೋದು ಭಾಳ ಖುಷಿ ಇತ್ತು ನನಗೆ. ಅದು ಇನ್ನೂ ಡಿಕ್ಲರೇಷನ್ ಆಗ್ತಾ ಇಲ್ಲ, ಹಾಗಾಗಿ ಶೇರ್ ಮಾಡ್ಕೊಂಡಿಲ್ಲ. ಭಾಳ ದಿವಸದಿಂದ ನಾನು ನಿಮಗೊಂದು ಒಳ್ಳೆಯ ಸುದ್ದಿ ಕೊಡಬೇಕು ಅಂತ ಆಸೆ ಇತ್ತು. ಅದಿನ್ನೂ ಡಿಕ್ಲರೇಷನ್ ಆಗಿಲ್ಲ ಫ್ರೆಂಡ್ಸು. ನಮ್ಮ ಇರೋ ಮನೇನ ತೊಗೊಂಡಿದ್ವಿ, ಬಟ್ ಇನ್ನೂ ಅರ್ಧ ದುಡ್ಡು ಕೊಡಬೇಕು, ನಾವೇ ಕೊಡಬೇಕು, ನಾನು ನಮ್ಮ ಹಸ್ಬೆಂಡು. ನಮ್ಮ ತಂಗಿ ಆಲ್ರೆಡಿ ಕೊಟ್ಟಿದ್ದಾಳೆ, ಆಕಿದು PF ದುಡ್ಡು ಬಂದಿತ್ತು, ಕೆಲ್ಸಕ್ಕೆ ಹೋಗಿದ್ಲು ನೋಡ್ರಿ. PF ದುಡ್ಡು ಬಂದಿದ್ದು ಪೂರ್ತಿ ದುಡ್ಡು ತೊಗೊಂಡೋಗಿ ಅಲ್ಲೇ ಕೊಟ್ಟು ಒಂದು ಸಲ ಹೋಗಿದ್ವಿ ನೋಡ್ರಿ, ನಾವೆಲ್ಲರೂ ಸೇರಿ ಹೋಗಿದ್ವಲ್ಲ ಹೋದ ವರ್ಷ ಮಾರ್ಚ್ ತಿಂಗಳದಾಗನ ಕೊಟ್ಟು ಎಲ್ಲ ಮುಗಿಸ್ಕೊಂಬಂದಿದ್ವಿ. ಅವರ ಲೇಟ್ ಮಾಡಾಕತ್ತಾರ ರಿಜಿಸ್ಟ್ರೇಷನ್ಗೆ. ಹಾಗಾಗಿ ನಾವು ಕೂಡ ಇನ್ನು ದೇವ್ರು ಆ ಟೈಮಲ್ಲಿ ಹೆಂಗೆ ನಡೆಸ್ತಾನ ಹಂಗೆ ದುಡ್ಡನ್ನು ಮೇಲ್ ಮಾಡಿಕೊಂಡು ಹೋಗಿ ಕಟ್ಟಿ ಅದನ್ನೆಲ್ಲ ಮುಗಿಸ್ಕೊಂಡ್ ಬರಬೇಕು. ಅವ್ರದ್ದೇ ಲೇಟ್ ಆಗತೈತಿ. ಹಾಗಾಗಿ ಪದೇ ಪದೇ ಅದನ್ನ ಹೇಳಿದ್ನೋ ಏನೋ ಬೇಜಾರಾತೋ ಏನೋ ನಿಮ್ಗೆ ಗೊತ್ತಿಲ್ಲ. ಇಷ್ಟೆಲ್ಲ ಐತೆ ನೋಡ್ರಿ. ಸ್ವಂತ ಮನೆ ಅಂತೂ ಇನ್ನೂ ಕಟ್ಟಿಸಿಲ್ಲ ಎಲ್ಲಿ, ನಮ್ಮದು ಅಂತ ಇನ್ನೂ ಸ್ವಂತ ಮನೆ ಆಗಿಲ್ಲ. ಮುಂದೇನಾದ್ರೂ ಆದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದಿಲ್ಲ ನಾವೇ ಫುಲ್ ಸುಸ್ತಾಗ್ಯಾಳ. ಹಾಂ, ಫುಲ್ ಸುಸ್ತಾಗ್ಯಾಳ್ರಿ ಆಕಿ ಇವತ್ತು. ಬೆಳಗ್ಗೆ ಅನ್ನ ಸಾಂಬಾರು ಮಾಡಿಬಿಟ್ಟಿದ್ದೆ. ನಾಷ್ಟ ದಿನ ಮಾಡಿ ಮಾಡಿ ಬೇಸ್ರಾಗಿತ್ತು. ನಮ್ಮ ತಂಗಿಯವ್ರು ನಿನ್ನೆ ಬಂದಿದ್ರು, ಫುಲ್ ಡೇ ಇದ್ರು. ಮೊನ್ನೆನೂ ಬಂದಿದ್ರು, ಮೊನ್ನೆ ಶೇರ್ ಮಾಡ್ಕೊಂಡೆ. ನಿನ್ನೆ ಅಂತೂ ವಿಡಿಯೋ ಮಾಡ್ಕೊಲಿಲ್ಲ ಜಾಸ್ತಿ. ಬರೀ ಗದ್ದಲ ಇರುತ್ತೆ ರೀ, ನನಗೆ ವಿಡಿಯೋ ಮಾಡ್ಕೊಳಕನ ಅಷ್ಟು ಇದಾಗಲ್ಲ. ಇನ್ನು ಅವು ಮಕ್ಕಳನ್ನ ತೋರಿಸಿದ್ರನ ವಿಡಿಯೋ ಡಿಲೀಟ್ ಮಾಡ್ತಾರೆ, ಇಲ್ಲಾಂದ್ರೆ ಕಮೆಂಟ್ ಬಾಕ್ಸ ಆಫ್ ಮಾಡಿಬಿಡ್ತಾರೆ. ಹಂಗಾಗಿ ಬೇಡ ಬೇಡ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಕೊಲಿಲ್ಲ ನಾನು ಜಾಸ್ತಿ. ನಿನ್ನೆ ಫುಲ್ ಡೇ ನಮ್ಮ ತಂಗಿನೂ ಇಲ್ಲೇ ಬಂದಿದ್ಲು. ಶನಿವಾರ ಐತಲ್ಲ ಬರ್ರಿ ನೀವು ಅಂತಂದು ಹೇಳೋಣ. ನೋಡೋಣ ಏನೇನಾಕತಿ. ಸೋಮವಾರ 13ನೇ ತಾರೀಕು ನಮ್ಮ ನವ್ಯನ ಬರ್ತಡೇ ಐತಿ. ಎಲ್ಲಾರು ಹೋಗಬೇಕು ಅಂತ
ನಿನ್ ಬರ್ಡೇ <laughs> ನಾನು ನೋಡಕತ್ತೀರಲ್ಲ
ಅಂದ್ಕೊಂಡಿದ್ದೀವಿ. ಅದಕ್ಕೂ ಒಬ್ರು ಏನೋ ಒಂದು ಮಾಡ್ತಾ ಇದ್ದಾರೆ. ನೋಡೋಣ ಮುಂದೆ ಹಂಗೆ ನಾನು ಕಮೆಂಟ್ ಇದು ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ ಅವನ್ನೆಲ್ಲ.
ವಿಡಿಯೋ ಬರ್ತಾ ಬರ್ತಾ ವಿಡಿಯೋ ಹಾಕ್ತಿರ್ತಲ್ಲ, ಅದ್ರಲ್ಲಿ ಒಂದು ವಿಶೇಷ ಸ್ಪೆಷಲ್ ವಿಡಿಯೋ ಬರುತ್ತೆ.
ಏನು ಯಾಕೋ ಏನೋ ಈಗಂತೂ ವಿಡಿಯೋಗೆ ವ್ಯೂಸ್ ಅಷ್ಟು ಬರ್ತಾನೆ ಇಲ್ಲ. ಪರವಾಗಿಲ್ಲ, ನಾನು ಹಾಕ್ಕೊತ ಹೋಗ್ತೀನಿ. ಮೊನ್ನೆ ವಿಡಿಯೋಕ್ಕಂತೂ 300 ಬಂದಿತ್ತು, ಅದೇನಾಗಿತ್ತ ಏನೋ ಗೊತ್ತಿಲ್ಲ. ನೋಡಿದ್ರೆ ಎಲ್ಲ ಹಾಕಿದ್ದೀನಿ, ಟೈಟಲ್ ಹಾಕೀನಿ, ತಮ್ನೇಲ್ ಹಾಕೀನಿ, ಆಮೇಲೆ ಆರ್ಟ್ ಟ್ಯಾಗ್ಸ್ ಅಂತ ಬರ್ತಾ ಅದನ್ನ ಹಾಕೀನಿ, ಡಿಸ್ಕ್ರಿಪ್ಷನ್ ಹಾಕೀನಿ, ಎಲ್ಲ ಹಾಕೀನಿ. ಅದು ಅಂದ್ರೆ ಕರೆಕ್ಟ್ ಟೈಮಿಗೆ ಹಾಕ್ಬೇಕಂತ ಹೇಳ್ಬಿಟ್ಟು ಹಿಂದಿನ ದಿವ್ಸ ನಾನು ವಿಡಿಯೋ ಎಡಿಟ್ ಮಾಡಿ ಹಾಕಿದ್ದೆ. ಪಾಪ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ನಮ್ಮ ಮಗಳದು ಇದು ಬರ್ತಡೇ ಐತಿ ವಿಶ್ ಮಾಡಿರಿ ಅಂದಿದ್ರು. ನಾನು ಆಲ್ರೆಡಿ ವಿಡಿಯೋನ ಎಡಿಟ್ ಮಾಡಿ ಹಾಕೇ ಬಿಟ್ಟಿದ್ದೆ, ಪಬ್ಲಿಷ್ ಶೆಡ್ಯೂಲ್ಗೆ ಹಾಕಿಟ್ಟಿದ್ದೆ. ಶೆಡ್ಯೂಲ್ಗೆ ಹಾಕಿಬಿಟ್ರೆ ಮತ್ತು ನಾವು ವಿಶ್ ಮಾಡೋಕ್ಕಾಗಲ್ಲ ನೋಡ್ರಿ. ಇನ್ನೂ ವಿಡಿಯೋ ಹಾಕ್ಲಾರ್ಕಿನ್ನ ಮುಂಚೆ ಹೇಳಿದ್ರಂದ್ರೆ ನಾನು ವಿಶ್ ಮಾಡ್ಕೊಂಬಿಡ್ತಿದ್ದೆ. ರಾಘವಿ ಅಂತ ಹುಡುಗಿ ಹೆಸರು. ಇವತ್ತಿನ ವ್ಲಾಗಲ್ಲಿ ಈಗ ನೆನಪಾಯಿತು, ಶೇರ್ ಮಾಡ್ಕೊತೀನಿ. Wish you happy birthday, belated happy birthday Raghavi. ಆ ದೇವರು ನಿನಗೆ ಆರೋಗ್ಯ, ಐಶ್ವರ್ಯ, ಸಂಪತ್ತು ಕೊಟ್ಟು ಕಾಪಾಡಲಿ. ಯಾವಾಗಲೂ ನೀನು ಖುಷಿ ಖುಷಿಯಾಗಿರು ಜೀವನದಲ್ಲಿ. ನಿಮ್ಮ ತಂದೆ ತಾಯಿಗೆ ಒಳ್ಳೆ ಹೆಸರು ತಗೊಂಬ ಅಂತ ಆಶೀರ್ವಾದ ಮಾಡ್ತೀನಿ. ನಾನು ದೊಡ್ಡಕ್ಕಾಗಿ ನಿಂಗೆ ಆಶೀರ್ವಾದ ಮಾಡ್ತಾಯಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ನೋಡಿರಿ ಹೆಂಗೆ ಕುಂತಾಳಿಕೆ. ಈಗಂತೂ ಅಡುಗೆದು ಏನಿಲ್ಲ ಕೆಲಸ, ಬರೀ ಏನಪ್ಪ ಅಂದರೆ ಅನ್ನ ಐತಿ, ಅನ್ನ ಇತ್ತು. ಈಕಿಗೆ ಒಂದು ಸ್ವಲ್ಪ ಕಲಿಸ್ಕೊಟ್ಟಿದ್ದೆ, ಹಂಗೆ ಇಟ್ಟಾಳ ನೋಡಿ ನಮಿತ ತಗೋ ಅದನ್ನ. ಈಕಿ ಸ್ವಲ್ಪ ತಿಂದು ಇಟ್ಟಾಳ ಈಗ. ಈಕಿನೂ ಒಂದು ಇಟ್ಟು ತಿಂತಾಳೆ ಅಷ್ಟೇ, ಹುಷಾರಿಲ್ಲ. ಸಾಂಬಾರು ಐತಿ, ಅಲ್ಲಿಡು ರೊಟ್ಟಿ ಮತ್ತು ಏನಂದರೆ ಚೌಳಿಕಾಯಿ ಪಲ್ಯ ಐತಿ. ಇಷ್ಟು ನಮ್ಮ ತಂಗಿ ನಿನ್ನೆ ಚೌಳಿಕಾಯಿ ಪಲ್ಯ ಮತ್ತು ಮಾವಿನಕಾಯಿ ಇದ್ವು ಎರಡು, ಚಿತ್ರಾನ್ನ ಮಾಡಕ್ಕಂತಂದಿದ್ದೆ. ಆ ಚಿತ್ರಾನ್ನ ಮಾಡಿ ಉಳ್ದಿತ್ತು ಮಾವಿನಕಾಯಿ, ಅದನ್ನು ಏನೈತಿ ಚಟ್ನಿ ಮಾಡಿದ್ಲು ನಿನ್ನೆ, ಸೂಪರಾಗಿತ್ತು ಚಟ್ನಿ.
ಟೊಮೆಟೊ ಕಾಯಿ ಚಟ್ನಿ ಥರನೇ ಇತ್ತು.
ಹಾಂ ಆಗಿತ್ತು. ಆಮೇಲೆ ಇದು ಶೇಂಗಾ ಹಾಕಿ ಮಾಡಿದ್ಲು, ಮಸ್ತಾಗಿತ್ತು. ಹೆಂಗೆ ಮಾಡಬೇಕು ಯಾಕಾದ್ಲು, ಟೊಮೆಟೊ ಕಾಯಿ ಚಟ್ನಿ ಮಾಡ್ತೀಯಲ್ಲ ಹಂಗೆ ಮಾಡು ಸೇಮ್ ಎಲ್ಲ ಅಂತಂದೆ. ಮಾಡಿದ್ಲು, ಚೆನ್ನಾಗಾಗಿತ್ತು. ಊಟ ಗೀಟ ಮಾಡ್ಕೊಂಡು ಹೋದ್ರು ಅವ್ರು ನಿನ್ನೆ. ಇಷ್ಟ ನೋಡ್ರಿ, ಇನ್ನೇನಿಲ್ಲ. ಇವತ್ತಿನ ವ್ಲಾಗ್ನ ಇಲ್ಲೇ ಮುಗಿಸ್ತೀನಿ. ಶಾರ್ಟ್ಕಟ್ಟಾಗಿ ವಿಡಿಯೋ ಶೇರ್ ಮಾಡ್ಕೊತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thanks for watching. ಎಲ್ರಿಗೂ ಧನ್ಯವಾದಗಳು.